ರೈತ ಸಂಘದ ವತಿಯಿಂದ ಇಡೀ ಶ್ರೀನಿವಾಸಪುರ ತಾಲೂಕಿನ ಒಂದು ಕೆರೆಗಳ ಅಭಿವೃದ್ಧಿಯ ವಿಚಾರದಲ್ಲಿ ಏನೆಲ್ಲ ಅಡಚಣೆಗಳು, ತೊಂದರೆಗಳು ನಡೀತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಇವತ್ತು ನಿಮ್ಮ ಮಧ್ಯೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಸರ್, ಇವತ್ತು ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಎನ್‌ಜಿಒ ಕಂಪನಿಗಳು, ಸಂಸ್ಥೆಗಳು ಅಂತ ನಾವೇನೇ ಮಾತಾಡ್ತೀವಿ, ಆ ಎನ್‌ಜಿಒ ಸಂಸ್ಥೆಗಳು ಒಂದು ವರ್ಷದ ಹಿಂದೆಯೇ ತಾಲೂಕಿನ ನೆಲವಂಕಿ ಹೋಬಳಿಯ ಹಲವು ಗ್ರಾಮಗಳಿಗೆ ಭೇಟಿ ಕೊಟ್ಟು ರೈತರನ್ನು ಸಂಪರ್ಕ ಮಾಡಿದಂಥ ಒಂದು ಸಂದರ್ಭದಲ್ಲಿ ನಮಗೆ ಆವತ್ತು ಅವರು ಹೇಳಿದಂಥ ವಿಚಾರ ಏನಪ್ಪ ಅಂತಂದರೆ, ಎನ್‌ಜಿಒ ಸಂಸ್ಥೆಯಿಂದ ನಿಮ್ಮ ಕೆರೆಗಳಿಗೆ ಮಣ್ಣನ್ನು, ಅಂದರೆ ಕೆರೆಗಳಿಂದ ಮಣ್ಣನ್ನು ತಗೊಂಡು ಬಂದು ನಿಮ್ಮ ಹೊಲಗದ್ದೆಗಳನ್ನು ಅಭಿವೃದ್ಧಿಪಡಿಸುವಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ರೈತರನ್ನು ನೀವು ನಮಗೆ ಒಗ್ಗೂಡಿಸಿ ಆ ರೈತರನ್ನು ಸಂಪರ್ಕ ಕೊಡಬೇಕು. ಮಣ್ಣು ಓಡಿಸುವಂಥ ಸಂದರ್ಭದಲ್ಲಿ ಕನಿಷ್ಠ ಏನು ಗೌರ್ಮೆಂಟ್ ಗೈಡ್ಲೈನ್ಸ್ ಏನಿದೆ ಅದರ ಆಧಾರದಲ್ಲಿ ನಾವು ಇವತ್ತು ಕೆಲಸ ಮಾಡಬೇಕಾಗಿದೆ. ನೀವು ಎಷ್ಟು ಬೇಕಾದರೂ ನಿಮ್ಮ ಹೊಲಗದ್ದೆಗಳಿಗೆ ಆ ಮಣ್ಣನ್ನು ನೀವು ಓಡಿಸ್ಕೋಬೋದು. ಕನಿಷ್ಠ ನಮಗೆ ಒಂದು ಲೋಡ್ಗೆ 30 ರೂಪಾಯಿ ಲೆಕ್ಕದಲ್ಲಿ ನಮಗೆ ರೈತರಿಂದ ನಮಗೆ ಸಂಸ್ಥೆಗೆ ಕೊಡಬೇಕು ಅಂತ ಹೇಳಿದರು. ಆದರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಕಳೆದ ಒಂದು ವಾರದಿಂದ ಲಕ್ಷ್ಮೀಪುರ ಕ್ರಾಸ್ ಅಂತೇನಿದೆ ಅದರ ಪಕ್ಕದಲ್ಲಿ ನೆಲವಂಕಿ ಗ್ರಾಮ ಪಂಚಾಯತಿ ಬರುತ್ತೆ. ಆ ನೆಲವಂಕಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಲವಾರು ಕೆರೆಗಳಲ್ಲಿ ಇವತ್ತು ವಿಶೇಷವಾಗಿ ಪಾತು ನೆಲವಂಕಿ ಅಂತೇನಿದೆ, ಆ ಪಾತು ನೆಲವಂಕಿ ಕೆರೆಯಿಂದ ಪ್ರತಿದಿನ ಟಿಪ್ಪರ್ಗಳಲ್ಲಿ ಮಣ್ಣನ್ನು ಓಡಿಸ್ತಾ ಇದ್ದಾರೆ. ಆ ಮಣ್ಣು ನಾನು ಒಂದು 2-3 ಸಲ ಒಂದಿಬ್ಬರನ್ನ ಕೇಳಿದೆ. ಅದನ್ನು ಯಾರು ಆ ಟಿಪ್ಪರ್ ಡ್ರೈವರ್ಗಳೇನಿದ್ದಾರೆ ಅವ್ರನ್ನ ಮಾತಾಡಿದಂಥ ಸಂದರ್ಭದಲ್ಲಿ, ಎಲ್ಲಪ್ಪ ಈ ಮಣ್ಣನ್ನು ನೀವು ಓಡಿಸ್ತಾ ಇದ್ದೀರಿ, ಎಲ್ಲಿಂದ ಎಲ್ಲಿಗೆ ಅಂತಂದರೆ, ಇಂಥ ಒಂದು ಕೆರೆಯಿಂದ ಇಂಥ ಒಂದು ಕೈಗಾರಿಕೆಗಳು ಇವತ್ತು ಇಟ್ಟಿಗೆ ಫ್ಯಾಕ್ಟ್ರಿಗಳಂತೇನೋ ಇದ್ದಾವೆ, ಆ ಇಟ್ಟಿಗೆ ಫ್ಯಾಕ್ಟ್ರಿಗಳಿಗೆ ಓಡಿಸ್ತಾ ಇದ್ದೀವಿ ಅಂತ ಹೇಳಿದ್ರು ಸರ್. ಅದನ್ನು ನಾನು ಗಮನಿಸಿದಂಥ ಸಂದರ್ಭದಲ್ಲಿ ನೂರಾರು ಟಿಪ್ಪರ್ ಲೋಡ್ಗಳನ್ನು ಆ ಇಟ್ಟಿಗೆ ಫ್ಯಾಕ್ಟ್ರಿಗೆ ಮಣ್ಣನ್ನು ಓಡಿಸಿರುವಂಥದ್ದು ರಾಶಿ ರಾಶಿಗಳಾಗಿ ಇವತ್ತು ಕಾಣ್ತಾ ಇದ್ದಾವೆ. ಅಂದರೆ ರೈತರ ಹೊಲಗದ್ದೆಗಳ ಅಭಿವೃದ್ಧಿಗಾಗಿ ಏನು ಅವರು ಕೆಲಸ ಮಾಡಬೇಕಾಗಿತ್ತು, ಅದನ್ನು ಕೈ ಬಿಟ್ಟು ರೈತರನ್ನು ನಿರ್ಲಕ್ಷ್ಯ ಮಾಡಿ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳ ಪರವಾಗಿ ಇವತ್ತು ಎನ್‌ಜಿಒ ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾವೆ. ಅದಕ್ಕೆ ತಾಲೂಕಿನ ಆಡಳಿತ ವರ್ಗ ಮತ್ತು ತಾಲೂಕಿನ ಜನಪ್ರತಿನಿಧಿಗಳು ಕೂಡ ಅದಕ್ಕೆ ಸಪೋರ್ಟ್ ಆಗಿ ಇವತ್ತು ನಿಂತಿದ್ದಾರೆ ಅಂತಕ್ಕಂಥದ್ದು ನಮಗೆ ಇವತ್ತು ಕಾಣ್ತಾ ಇದೆ. ಹಾಗಾಗಿ ಇವತ್ತು ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಇವತ್ತು ತಾಲೂಕಿನ ಆಡಳಿತ ವರ್ಗ ಮತ್ತು ಜಿಲ್ಲಾ ಆಡಳಿತ ವರ್ಗಕ್ಕೆ ತಮ್ಮ ಮುಖಾಂತರ ಈ ಒಂದು ಸಂದೇಶವನ್ನ ಕಲಿಸೋದ್ರ ಮುಖಾಂತರ ಇವತ್ತು ಈ ಒಂದು ಏನು ರೈತರ ಹೆಸರಲ್ಲಿ ದರೋಡೆ ನಡೀತಾ ಇದೆ. ಆ ದರೋಡೆಯನ್ನು ಕೂಡಲೇ ನಿಲ್ಲಿಸಬೇಕು. ಅಂಥವ್ರ ಮೇಲೆ ಕಾನೂನು ಕ್ರಮ ಕೈಗೆತ್ತಿಕೊಂಡು ಇವತ್ತು ರೈತರ ಹೊಲಗದ್ದೆಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಒಂದು ಈ ಎನ್‌ಜಿಒ ಕೆಲಸಗಳು ಕೆಲಸ ಮಾಡಬೇಕು ಅಂತೇಳಿ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ ಸರ್. ಇದ್ರ ಜೊತೆಗೆ ಇವತ್ತು ಲಕ್ಷ್ಮೀಪುರ ಕ್ರಾಸ್ ಅಂತ ಏನಿದೆ, ಇವತ್ತು ಹೈವೇ ಆಗ್ತಾ ಇದೆ. ಅಲ್ಲಿ ಯಥೇಚ್ಛವಾಗಿ ಹೊಸ ಕಟ್ಟಡಗಳ ನಿರ್ಮಾಣ ಆಗ್ತಾ ಇದ್ದಾವೆ. ಆ ಹೊಸ ಕಟ್ಟಡಗಳ ನಿರ್ಮಾಣಕ್ಕಾಗಿ ಇವತ್ತು ಈ ಮಣ್ಣನ್ನು ಬಳಸ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ಆ ಕೆರೆ ಆಳ ಎಷ್ಟಿರಬೇಕು ಅಂತೇಳಿ ಗೌರ್ಮೆಂಟ್ ಗೈಡ್ಲೈನ್ಸ್ ಇದೆ. ಒಂದು 2.5ರಿಂದ 2.75 ಅಡಿ ಇರಬೇಕಾಗಿತ್ತು. ಆದರೆ ಇವತ್ತು ನಾವು ಅಲ್ಲಿ ಹೋಗಿ ನೋಡಿದ್ದೀವಿ, 6 ಅಡಿ 7 ಅಡಿ ಆಳವನ್ನ ಇವತ್ತು ಮಣ್ಣು ತೆಗೆದು ಆ ಕೆರೆಯ ಒಂದು ಸ್ವರೂಪವನ್ನ ಹಾಳು ಮಾಡ್ತಾ ಇದ್ದಾರೆ. ಇವತ್ತು ಮರಳು ಕೂಡ ಅಲ್ಲಿಂದ ಆಚೆ ಕಡೆ ಬಂದಿದೆ. ಇವತ್ತು ಇನ್ನು ಮರಳು ಮಾಫಿಯಾದವರು ಕೂಡ ಅದೇ ಕೆರೆಗೆ ಇಳಿಯಬಹುದು ಅಂತ ನಮಗೆ ಇವತ್ತು ಗುಮಾನಿ ಆಗ್ತಾ ಇದೆ. ಈ ಕೂಡಲೇ ತಾಲೂಕಿನ ಆಡಳಿತ ವರ್ಗ, ಸಂಪೂರ್ಣವಾಗಿ ಜನಪ್ರತಿನಿಧಿಗಳು ಕೂಡ ಇದನ್ನ ತಡೀಲಿಕ್ಕೆ ಒಂದು ವ್ಯವಸ್ಥಿತವಾಗಿ ಕಾರ್ಯರೂಪಕ್ಕೆ ತರಬೇಕು. ಇಲ್ಲ ಅಂತಂದ್ರೆ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ನಾವು ಒಂದು ಈ ವಿಚಾರಕ್ಕಾಗೇ ಒಂದು ಹೋರಾಟವನ್ನ ನಾವು ರೂಪಿಸಲಿಕ್ಕೆ ರೆಡಿ ಆಗ್ತೀವಿ ಸರ್.